ತಾಲೂಕು ಸಂಚಾಲಕರು ಬರ್ರಿ ಥೋಡ ಮುಂದೆ.
ಹ್ಞೂ ಕೊಡಲ್ಲ.
ಬರ್ರಿ ತಾಲೂಕು ಸಂಚಾಲಕರು ಎಲ್ಲರೂ ಈ ಕಡೆ ಬರ್ರಿ ಸರ್.
ಎಲ್ಲರೂ ಯಾಕ್ರಿ?
ಎಲ್ಲರೂ ಸೈಡ್ ಕೊಡ್ಬಿಟ್ರಿ.
ಅಕ್ಕ ತಾಲೂಕು ಸಂಚಾಲಕ ಬರ್ರಿ ಸರ್, ತಾಲೂಕು ಸಂಚಾಲಕ ಬರ್ರಿ, ಪಾಟ್ನೆ ಬರ್ರಿ, ಕೂರಿ ಅಲ್ಲೇ ಕೂರಿ, ಕೂಡ್ ಪಾಟ್ನೆ.
ನಾಯಕರು ದಲಿತ ಸಂಘರ್ಷ ಸಮಿತಿ ಬೆಳೆಸಿ ಆ ಬೆಳವಣಿಗೆ ಕಾರಣಭೂತಿಯಾಗಿರ್ತಕ್ಕಂಥ ಅನೇಕರಿಗೆ ಅನ್ನುವ ಗೌರವವನ್ನು ಆ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಅದರಲ್ಲಿ.
ಜಿಲ್ಲಾ ಶಾಖೆ ವಿಜಯಪುರದಿಂದ ಇವತ್ತಿನ ದಿವಸ ತಮಗೆ ನಮ್ಮ ಈ ಒಂದು ಪ್ರೆಸ್ ಮೀಟಿಗೆ ನಮ್ಮ ರಾಜ್ಯ ಸಂಚಾಲಕರಾದ ಡಾಕ್ಟರ್ ಡಿ ಜಿ ಸಾಗರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಇವತ್ತಿನ ದಿವಸ ನಾನು ಸ್ವಾಗತವನ್ನು ಕೋರ್ತೇನೆ. ಅದ್ರ ಜೊತೆ ಇನ್ನೊಬ್ಬರು ನಮ್ಮ ಜಿಲ್ಲಾ ನಾಯಕರು ಹಾಗೂ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಸಂಚಾಲಕರಾದಂಥ ವೈ ಸಿ ಮಯೂರು ಸರ್ಗೂ ಸದಾ ಸ್ವಾಗತ ಕೋರ್ತೇನೆ. ಹಾಗೂ ಇನ್ನುಳಿದ ಮ ಸಿಂದಗಿ ತಾಲೂಕಿನ ಪರಶು ಚಲವಾದಿಯವರಿಗೆ ಹಾಗೂ ಶರಣು ಚಲವಾದಿಯವರಿಗೆ ಹಾಗೂ ರಮೇಶ್ ನಿಂಬಾಳ್ ಅವರು ಹಾಗೂ ಇನ್ನೂ ಇನ್ನುಳಿದ ಎಲ್ಲ ನಮ್ಮ ತಾಲೂಕು ಸಂಚಾಲಕರಿಗೆ ಸ್ವಾಗತ ಕೋರ್ತಾ, ಇವತ್ತು ವಿಶೇಷವಾಗಿ ಒಂದು ನಮ್ಮ ಸಿಂದಗಿಯಲ್ಲಿ ಒಂದು ಜಿಲ್ಲಾ ಮಟ್ಟದ ಬೃಹತ್ ಜನಜಾಗೃತಿ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಕಾರಣಕ್ಕಾಗಿ ವಿಶೇಷವಾಗಿ ಇದು ಸಂವಿಧಾನ ಬೃಹತ್ ಒಂದು ಸಮಾವೇಶ ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಈ ಮುಂದೆ ನಮ್ಮ ರಾಜ್ಯ ನಾಯಕರಾದಂಥ ಡಿ ಜಿ ಸಾಗರ್ ಅವರು ಈ ವಿಷಯವಾಗಿ ವಿಸ್ತಾರವಾಗಿ ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆಪಡ್ತಾರೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕರಾಗಿರ್ತಕ್ಕಂಥ ಸಿದ್ದು ರಾಯಣ್ಣವರವರು ಮತ್ತು ಜಿಲ್ಲಾ ಸಂಚಾಲಕರು ದಲಿತ ವಿದ್ಯಾರ್ಥಿ ಒಕ್ಕೂಟ ಮತ್ತು ಜಿಲ್ಲಾ ನಾಯಕರಾಗಿರ್ತಕ್ಕಂಥ ವೈ ಸಿ ಮಯೂರವರು ಮತ್ತು ಮಾತಾಡೋ ಹಕ್ಕಿರಲಿಲ್ಲೋ, ಯಾರಿಗೆ ಸಂಪತ್ತು ಮಾಡ್ತಕ್ಕಂಥ ಹಕ್ಕಿರಲಿಲ್ಲೋ, ಯಾರಿಗೋ ಸಾರ್ವತ್ರಿಕವಾಗಿ ಭಾಗವಹಿಸಲಿಕ್ಕೆ ನಿಷೇಧಪಟ್ಟಿರ್ತಕ್ಕಂಥ ಬಹುದೊಡ್ಡದಾಗಿರ್ತಕ್ಕಂಥ ಸಂಖ್ಯೆ ಅಸ್ಪೃಶ್ಯರಾಗಿರ್ಬೋದು, ಹಿಂದುಳಿದವರಾಗಿರ್ಬೋದು ಮತ್ತು ಆದಿವಾಸಿಗಳಾಗಿರ್ಬೋದು, ಸರ್ವ ಜನಾಂಗಗಳನ್ನು ಕೂಡ ಸಮಸ್ತವಾಗಿ ಹತ್ತೊಂಬತ್ತು ನೂರ ಐವತ್ತು ಇಪ್ಪತ್ತಾರು ಜನವರಿಯಿಂದ ನಮ್ಮ ಸಂವಿಧಾನವನ್ನು ನಮ್ಮ ದೇಶಕ್ಕೆ ಜಾರಿ ಮಾಡಿರ್ತಕ್ಕಂಥ ಮಹತ್ವ ದಿನ. ಹಾಗಾಗಿ ಹಲವಾರು ಅಭಿವೃದ್ಧಿ ಕಾರ್ಯಗಳ ಪಥಗಳಲ್ಲಿ ಕೂಡ ಜಾತಿ ಕಾರಣಕ್ಕಾಗಿ, ಧರ್ಮ ಕಾರಣಕ್ಕಾಗಿ, ಮೌಢ್ಯತೆ ಕಾರಣಕ್ಕಾಗಿ ಮತ್ತು ಮುಂದುವರಿದ ಜನಾಂಗಗಳು ಅಂತ ಹಣಿಪಟ್ಟಿ ಬಿಟ್ಟಿರ್ತಕ್ಕಂಥವರ ಜನರ ಶೋಷಣೆಯಿಂದ ಈ ಜನರ ಏಳಿಗೆಯನ್ನು ಸಾಧ್ಯನೇ ಇಲ್ಲ ಅಂತಕ್ಕಂಥ ಒಂದು ವಸ್ತುಸ್ಥಿತಿ ಇತ್ತು. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು ಸರ್ವರಿಗೂ ಸಮಸ್ತವಾಗಿ ದೇಶದ ಅಭಿವೃದ್ಧಿ ಮತ್ತು ಒಂದು ಸದೃಢ ಭಾರತವನ್ನು ಕಟ್ಟಲಿಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಜಾತಿ ಕಾರಣಕ್ಕಾಗಿ, ಮೌಢ್ಯ ಕಾರಣಕ್ಕಾಗಿ, ಮೂಢನಂಬಿಕೆ ಕಾರಣಕ್ಕಾಗಿ, ಶೋಷಣೆ ಕಾರಣಕ್ಕಾಗಿ ಅನೇಕರು ತುಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಜನರಿಗೆ ಸಾಮಾಜಿಕ ಸಮಾನತೆ, ಆರ್ಥಿಕ ಸದೃಢತೆ, ಶೈಕ್ಷಣಿಕವಾಗಿ ಮತ್ತು ಸಾರ್ವತ್ರಿಕವಾಗಿ ನೌಕರಿಗಳು ಮತ್ತು ಇನ್ನೂ ಪಾಲ್ಗೊಳ್ಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಮಹಾ ದೊಡ್ಡದಾಗಿರ್ತಕ್ಕಂಥ ಸಂವಿಧಾನವನ್ನು ಇವತ್ತು ಕೆಲವು ಶಕ್ತಿಗಳಿಂದ ಸಂವಿಧಾನಕ್ಕೆ ಸಂಚಕಾರ ಬಂದಿದೆ, ಸಂವಿಧಾನಕ್ಕೆ ಅಪಾಯನ ಬಂದು ಒಡ್ಡಿದೆ. ದೇಶದ ಪ್ರಜಾಪ್ರಭುತ್ವ ಇವತ್ತು ಅಪಾಯದ ಪರಿಸ್ಥಿತಿಯಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಅಂಥ ವಿಚಿತ್ರಕಾದ ಶಕ್ತಿಗಳನ್ನು, ಅಂಥ ಒಂದು ಸಂವಿಧಾನವನ್ನೇ spirit spirit of the constitutions, ಸಂವಿಧಾನದ ಆಶೆಗಳನ್ನೇ ಮೂಲಿಗುಂಪು ಮಾಡ್ತಕ್ಕಂಥ ಶಕ್ತಿಗಳು ಸಂಘ ಪರಿವಾರ ಆಗಿರ್ಬೋದು, ಮತ್ತು ಕೇಂದ್ರದಲ್ಲಿ ಅಧಿಕಾರ ಹಿಡ್ಕೊಂಡಿರ್ತಕ್ಕಂಥ ಬಿ ಜೆ ಪಿ ಪಕ್ಷ ಆಗಿರ್ಬೋದು, ಸಂವಿಧಾನವನ್ನು ಇವತ್ತು ಅದರಲ್ಲಿರ್ತಕ್ಕಂಥ ಎಲ್ಲ ಆಶೆಗಳನ್ನು ಇವತ್ತು ಹಿಸುಗಿ ಇವತ್ತು ದೇಶದಲ್ಲಿರ್ತಕ್ಕಂಥ ಎಲ್ಲ ಸಾರ್ವತ್ರಿಕವಾಗಿರ್ತಕ್ಕಂಥ ಉದ್ಯಮಗಳು, ಸ್ವಾಮ್ಯಗಳು, ಕೈಗಾರಿಕೆಗಳು ಎಲ್ಲನೂ ಕೂಡ ಇವತ್ತು ಖಾಸಗೀಕರಣ ಮಾಡಲಿಕ್ಕೆ ಹೊರಟೋದ್ರ ಜೊತೆಗೇ ಇವತ್ತು ಲಕ್ಷಾಂತರ ಜನರನ್ನು ಬೀದಿಗೆ ತಳ್ಳತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿ ಮತ್ತೆ ಮನುಶಾಸ್ತ್ರವನ್ನು ಮತ್ತೆ ಮತ್ತು ಬ್ರಾಹ್ಮಣಶಾಹಿ ವ್ಯವಸ್ಥೆಯನ್ನು ಜಾರಿ ತರಲಿಕ್ಕೆ ನಡೀತಿರ್ತಕ್ಕಂಥ ಕುತಂತ್ರವನ್ನು ಇವತ್ತು ನಯವಾಗಿ ಕುತಂತ್ರ ಮಾಡ್ತಕ್ಕಂಥದ್ದನ್ನು ನಾವು ತೀವ್ರವಾಗಿ ವಿರೋಧಿಸಿ ಎಲ್ಲರಿಗೂ ಸಮ್ಮತವಾಗಿರ್ತಕ್ಕಂಥ ಸರ್ವರಿಗೂ, ಸರ್ವ ಜಾತಿಗಳಿಗೂ, ಸರ್ವ ಸಂಸ್ಕೃತಗಳವರಿಗೂ, ಸರ್ವ ಧರ್ಮರಿಗೂ, ಸರ್ವ ಭಾಷಿಕರಿಗೂ ಕೂಡ ಎಲ್ಲರಿಗೂ ಕೂಡ ಸಮಾನವಾದಂಥ ಅವಕಾಶ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಇವತ್ತು ನಾವು ಉಳಿಸ್ಕೊಳ್ಬೇಕಾಗಿದೆ. ಇವತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾವು ಉಳಿಸ್ಕೋಬೇಕಾಗಿದೆ. ಇವತ್ತು ಇವತ್ತು ಪ್ರಜಾಪ್ರಭುತ್ವಕ್ಕೆ ಬಂದಿರತಕ್ಕಂಥ ಸಂಚಕಾರನ್ನು ಇವತ್ತು ದೇಶದ ಜನತೆಯನ್ನು ಉಳಿಸ್ಕೋದ್ರ ಜೊತೆಗೇ ಈ ದೇಶ ಅಖಂಡತೆಯನ್ನು ಕಾಪಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ತನ್ನ ಶಕ್ತಿ ಮೀರಿ ವಿವಿಧ ಸೆಕ್ಯುಲರಿಸಮ್ ಮತ್ತು ಸೋಷಲಿಸಮ್ ಅಂತಕ್ಕಂಥ ಒಂದು ವ್ಯವಸ್ಥೆ ಏನು ಸಂವಿಧಾನದಲ್ಲಿದೆ ಅದು ಎಲ್ಲರಿಗೂ ಕೂಡ ದಕ್ಕಬೇಕು. ಹಸಿವು ಮತ್ತು ಅಸ್ಪೃಶ್ಯತೆ ಇರಲಾರ್ದಂಥ ಒಂದು ಸಮಾಜವನ್ನು, ಒಂದು ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸಮಾಜವನ್ನು ತರಲಿಕ್ಕೆ ಸಂವಿಧಾನದ ಆಸೆ ಏನಿತ್ತು, ಒಂದು ಸದೃಢವಾಗಿರ್ತಕ್ಕಂಥ ಭಾರತವನ್ನು ಕಟ್ಟಲಿಕ್ಕೆ ಒಂದು ಸಂವಿಧಾನದ ಆಸೆ ಇತ್ತು. ಆ ಆಸೆಯನ್ನು ಈಡೇರಿಸ್ತಕ್ಕಂಥ ಕೆಲಸವನ್ನು, ಸಹಕಾರಗೊಳಿಸ್ತಕ್ಕಂಥ ಕೆಲಸವನ್ನು ಸಾಗೋಪೋಕವಾಗಿ ನಡೀಬೇಕು ಅಂತಕ್ಕಂಥ ವಿಚಾರದಲ್ಲಿ ಇವತ್ತು ಸಂವಿಧಾನವನ್ನು ಉಳಿಬೇಕು, ಪ್ರಜಾಪ್ರಭುತ್ವವನ್ನು ಉಳಿಯಬೇಕು, ಅದನ್ನು ಹೆಚ್ಚು ಜಾರಿಯಲ್ಲಿ ತರುವಂಥ ವಾತಾವರಣ ನಿರ್ಮಾಣ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಇವತ್ತು ಇಡೀ ರಾಜ್ಯದಾದ್ಯಂತ ಕಳೆದ ಮೂವತ್ತ್ನಾಲ್ಕು ನಲವತ್ತು ವರ್ಷಗಳಿಂದ ಕೆಲಸನೂ ಕೂಡ ಮಾಡ್ತಾ ಬರ್ತಾ ಇದೆ. ಮತ್ತು ಸಂವಿಧಾನದ ಬಗ್ಗೆಯೂ ಕೂಡ, ಪ್ರಜಾಪ್ರಭುತ್ವ ಬಗ್ಗೆಯೂ ಕೂಡ ರಾಜ್ಯ ಮಟ್ಟದಲ್ಲಿ ಬೇರೆ ಬೇರೆಗಳಲ್ಲಿ ಜಿಲ್ಲೆಗಳಲ್ಲಿ ಕೂಡ ಹಲವು ಕಾರ್ಯಕ್ರಮಗಳ ಒಂದು ವರ್ಷದಿಂದ ಮಾಡ್ತಾ ಬರ್ತಾ ಇದೆ. ಅಂಥ ಕಾರ್ಯಕ್ರಮವನ್ನು ಇವತ್ತು ಸಿಂದಗಿಯಲ್ಲಿ ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಿಂದಗಿ ತಾಲೂಕು ಪಂಚಾಯತ್ ಕಾರ್ಯಾಲಯ ಒಂದು ಎದುರುಗಡೆ ಒಂದು ಬೃಹತ್ ಸಮಾವೇಶವನ್ನು ಬೃಹತ್ ಸಮಾವೇಶವನ್ನು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವನ ಉಳಿವಿಕೆಗಾಗಿ, ಅದರ ಒಂದು ಸದೃಢತೆಗಾಗಿ ಒಂದು ಬೃಹತ್ ಒಂದು ಸಮಾವೇಶವನ್ನು ಏರ್ಪಡಿಸಿದ್ದೀವಿ. ಆ ಸಮಾವೇಶವನ್ನು ಉದ್ಘಾಟಕರಾಗಿ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನಗೂಳಿಯವರು ಅದನ್ನು ಉದ್ಘಾಟಿಸಲಿದ್ದಾರೆ. ಅದರ ಜೊತೆಗೇ ನಮ್ಮ ಕಾರ್ಯಚಟುವಟಿಕೆಗಳಿಗೆ ವೈ ಸಿ ಮಯೂರವರು ಅಲ್ಲೊಂದು ಭಾಳ ಸುಂದರವಾಗಿರ್ತಕ್ಕಂಥ ಒಂದು ಕಚೇರಿಯನ್ನು, ದಲಿತ ಸಂಘರ್ಷ ಸಮಿತಿ ಕಚೇರಿಯನ್ನು ಒಂದು ಅದನ್ನು ಪ್ರಾರಂಭ ಮಾಡಿದ್ದಾರೆ, ಒಂದು ಕಟ್ಟಡನ ಕಟ್ಟಿದ್ದಾರೆ, ಅದರ ಉದ್ಘಾಟನೆ ಕಾರ್ಯಕ್ರಮ ಇದೆ. ಅದರ ಜೊತೆಗೇ ಇವತ್ತು ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಮತ್ತು ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ರಾಜು ಆಲ್ಗೂರವರು ಕೂಡ ಆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಅದರ ಜೊತೆಗೇ ಸುಣಗಾರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಪ್ರಿಯಂಬಲ ಪೀಠಿಕೆಯನ್ನು ಅವರು ಓದೋದ್ರ ಮುಖಾಂತರ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಇನ್ನು ಅನೇಕರು ನಮ್ಮ ರಾಜ್ಯ ಮಟ್ಟದ ಎ ಮಾನಯ್ಯವರು ರಾಜ್ಯ ಸಂಘಟನಾ ಸಂಚಾಲಕರು, ಮಾರುತಿ ಬಹುದೇವರು ರಾಜ್ಯ ಸಂಘಟನಾ ಸಂಚಾಲಕರು, ಇನ್ನು ಅನೇಕರು ಅದರಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಎಲ್ಲ ಗಣ್ಯರು ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣಕ್ಕೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಇವತ್ತು ವಿಶೇಷವಾಗಿ ನಮ್ಮ ದೇಶಕ್ಕೆ ಸಂವಿಧಾನವನ್ನು ಜಾರಿಗೆ ಬಂದು ಎಪ್ಪತ್ತೈದು ವರ್ಷಗಳ ತುಂಬಿತು. ಈ ಎಪ್ಪತ್ತೈದು ವರ್ಷಗಳ ಸಂವಿಧಾನ ಜಾರಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ವಜ್ರ ಮಹೋತ್ಸವವನ್ನು ಕೂಡ ಆಚರಿಸ್ತಕ್ಕಂಥ ಒಂದು ಸಂಭ್ರಮದ ಸಂದರ್ಭ. ಇಂಥ ವಿಚಾರದಲ್ಲಿ ನಮ್ಮ ದೇಶದ ಅಭಿವೃದ್ಧಿ, ಒಂದು ದೇಶ ಅಂದರೆ ಕೇವಲ ನದಿಗಳು, ಗುಡ್ಡಗಳು ಮತ್ತು ಭೂಮಿ ಅಷ್ಟೇ ಅಲ್ಲ, ಒಂದು ದೇಶ ಮತ್ತು ದೇಶದಲ್ಲಿ ಇರ್ತಕ್ಕಂಥ ಮನುಷ್ಯರು, ಆ ಮನುಷ್ಯರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯ ಒಂದು ಅಭಿವೃದ್ಧಿ ಮತ್ತು ಪ್ರಗತಿಯನ್ನು ಸಾಧಿಸಬೇಕಾದ್ರೆ.